ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡಲಿರುವುದು ಕೂದಲು ಉದುರುವುದು, ಕೂದಲು ಬೆಳವಣಿಗೆ ಕಡಿಮೆಯಾಗುವುದು, ತಲೆಹೊಟ್ಟು ಇವುಗಳಿಗೆ ಮನೆಮದ್ದು ಆಗಿರುವ ಅಲೋವೆರಾ ಅಲೋವೆರಾ ಬಗ್ಗೆ. ಈ ವಿಡಿಯೋವನ್ನು ಕೊನೆವರೆಗೆ ನೋಡಿದರೆ ಅಲೋವೆರಾ ಕೂದಲಿಗೆ ಹೇಗೆ ಸಹಾಯ ಮಾಡುತ್ತದೆ, ಯಾವ ಸಮಸ್ಯೆಗಳಿಗೆ ಇದು ಉಪಯೋಗ, ಸರಿಯಾಗಿ ಹೇಗೆ ಬಳಸಬೇಕು ಎಲ್ಲವನ್ನೂ ತಿಳಿದುಕೊಳ್ಳಬಹುದು. ಅಲೋವೆರಾ ಎಂದರೇನು? ಅಲೋವೆರಾ ಒಂದು ಔಷಧೀಯ ಸಸ್ಯ. ಇದರ ಎಲೆಯಲ್ಲಿ ಇರುವ ಜೆಲ್ನಲ್ಲಿ ವಿಟಮಿನ್ ಅ, ಇ, ಬಿ ಹನ್ನೆರಡು, ಎಂಜೈಮ್ಸ್, ಅಮಿನೋ ಆಸಿಡ್ಗಳು ಮತ್ತು ಆಂಟಿಆಕ್ಸಿಡೆಂಟ್ಸ್ ಇರುತ್ತವೆ. ಈ ಎಲ್ಲಾ ಪೋಷಕಾಂಶಗಳು ತಲೆಚರ್ಮವನ್ನು ಆರೋಗ್ಯಕರವಾಗಿಡಲು, ಕೂದಲು ಬೇಗ ಬೆಳೆಯಲು ಸಹಾಯ ಮಾಡುತ್ತವೆ. ಅಲೋವೆರಾ ಕೂದಲು ಬೆಳವಣಿಗೆಗೆ ಹೇಗೆ ಸಹಾಯ ಮಾಡುತ್ತದೆ? ಒಂದು, ಕೂದಲು ಬೇರುಗಳನ್ನು ಬಲಪಡಿಸುತ್ತದೆ. ಅಲೋವೆರಾ ಜೆಲ್ ನೇರವಾಗಿ ತಲೆಚರ್ಮಕ್ಕೆ ಹಚ್ಚಿದರೆ ಕೂದಲು ಬೇರುಗಳಿಗೆ ಪೋಷಣೆ ಸಿಗುತ್ತದೆ. ಇದರಿಂದ ಕೂದಲು ಉದುರುವುದು ಕಡಿಮೆಯಾಗುತ್ತದೆ. ಎರಡು, ಹೊಸ ಕೂದಲು ಬೆಳವಣಿಗೆಗೆ ಸಹಾಯ. ಅಲೋವೆರಾ ರಕ್ತ ಸಂಚಾರವನ್ನು ಹೆಚ್ಚಿಸುತ್ತದೆ. ಇದರಿಂದ ನಿದ್ರಾವಸ್ಥೆಯಲ್ಲಿರುವ ಕೂದಲು ಬೇರುಗಳು ಮತ್ತೆ ಸಕ್ರಿಯವಾಗಿ ಹೊಸ ಕೂದಲು ಬೆಳೆಯಲು ಸಹಾಯವಾಗುತ್ತದೆ. ಮೂರು, ತಲೆಹೊಟ್ಟು ಸಮಸ್ಯೆ ಕಡಿಮೆ ಮಾಡುತ್ತದೆ. ತಲೆಹೊಟ್ಟು ಇದ್ದರೆ ಕೂದಲು ಬೆಳವಣಿಗೆ ಆಗುವುದಿಲ್ಲ. ಅಲೋವೆರಾ ಆಂಟಿಫಂಗಲ್ ಗುಣ ಹೊಂದಿರುವುದರಿಂದ ತಲೆಹೊಟ್ಟು, ಕಿರಿಕಿರಿ ಮತ್ತು ಉರಿ ಕಡಿಮೆಯಾಗುತ್ತದೆ. ನಾಲ್ಕು, ತಲೆ ಚರ್ಮಕ್ಕೆ ತೇವಾಂಶ ನೀಡುತ್ತದೆ. ಒಣ ತಲೆ ಚರ್ಮ ಕೂದಲು ಉದುರುವುದಕ್ಕೆ ಕಾರಣ. ಅಲೋವೆರಾ ನ್ಯಾಚುರಲ್ ಮಾಯಿಶ್ಚರೈಸರ್ ಆಗಿದ್ದು ತಲೆಚರ್ಮವನ್ನು ತೇವಾಂಶದಿಂದ ತುಂಬಿಡುತ್ತದೆ. ಇತರೆ ಕೂದಲು ಪ್ರಯೋಜನಗಳು: ಕೂದಲು ಮೃದುವಾಗಿ ಹೊಳೆಯುವಂತೆ ಮಾಡುತ್ತದೆ. ಕೂದಲು ಮುರಿಯುವುದು ಕಡಿಮೆಯಾಗುತ್ತದೆ. ಡ್ಯಾಂಡ್ರಫ್ನಿಂದ ಆಗುವ ದುರ್ವಾಸನೆ ಹೋಗುತ್ತದೆ. ಕೂದಲು ನೈಸರ್ಗಿಕವಾಗಿ ಸ್ಟ್ರೇಟ್ ಆಗಿರುವಂತೆ ಕಾಣಿಸುತ್ತದೆ. ನಿಯಮಿತ ಬಳಕೆ ಮಾಡಿದರೆ ಕೂದಲು ದಪ್ಪವಾಗಿಯೂ ಕಾಣಿಸುತ್ತದೆ. ಅಲೋವೆರಾ ಹೇಗೆ ಬಳಸಬೇಕು? ವಿಧಾನ ಒಂದು, ನೇರ ಅಲೋವೆರಾ ಜೆಲ್. ತಾಜಾ ಅಲೋವೆರಾ ಎಲೆ ತೆಗೆದುಕೊಳ್ಳಿ. ಒಳಗಿನ ಜೆಲ್ ತೆಗೆದು ತಲೆಚರ್ಮಕ್ಕೆ ಹಚ್ಚಿ ಮೂವತ್ತು ನಿಮಿಷ ಬಿಡಿ. ನಂತರ ಮೈಲ್ಡ್ ಶ್ಯಾಂಪೂ ಬಳಸಿ ತೊಳೆಯಿರಿ. ವಾರಕ್ಕೆ ಎರಡು ಮೂರು ಬಾರಿ ಸಾಕು. ವಿಧಾನ ಎರಡು, ಅಲೋವೆರಾ ತೆಂಗಿನ ಎಣ್ಣೆ. ಎರಡು ಚಮಚ ಅಲೋವೆರಾ ಜೆಲ್, ಒಂದು ಚಮಚ ತೆಂಗಿನ ಎಣ್ಣೆ. ಚೆನ್ನಾಗಿ ಮಿಶ್ರಣ ಮಾಡಿ ಮಸಾಜ್ ಮಾಡಿ. ಇದು ಕೂದಲು ಬೆಳವಣಿಗೆಗೆ ತುಂಬಾ ಉತ್ತಮ. ಎಚ್ಚರಿಕೆ ಸಲಹೆಗಳು: ಮೊದಲ ಬಾರಿ ಬಳಸುವ ಮೊದಲು ಚಿಕ್ಕ ಪ್ಯಾಚ್ ಟೆಸ್ಟ್ ಮಾಡಿ. ಕೆಮಿಕಲ್ ಮಿಶ್ರಿತ ಅಲೋವೆರಾ ಜೆಲ್ ಬದಲು ಸಾಧ್ಯವಾದರೆ ತಾಜಾ ಅಲೋವೆರಾ ಬಳಸಿ. ನಿಮಗೆ ಈ ವಿಡಿಯೋ ಉಪಯೋಗವಾಗಿದೆ ಅನ್ನಿಸಿದರೆ ಲೈಕ್ ಮಾಡಿ.
ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತುವುದನ್ನು ಮರೆತಬೇಡಿ. ಇಂತಹ ಇನ್ನಷ್ಟು ಆರೋಗ್ಯ ಮತ್ತು ಮನೆಮದ್ದು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನು ಫಾಲೋ ಮಾಡಿ. ಧನ್ಯವಾದಗಳು.